ಸರ್, ಬೆಳಗಾವಿಯಲ್ಲಿ ಗಾಂಧಿ ಭಾರತ್ ಸಮಾವೇಶಕ್ಕೆ ಎಸ್ ಎಸ್ ಟಿ ಸೋಮಶೇಖರ್ ಅವರು, ನಿಮ್ಮ ಬಿಜೆಪಿ ಶಾಸಕ ಅವರು ಕೂಡ ಬಂದಿದ್ದಾರೆ.
ಅದೇನಪ್ಪ ನನಗೆ ಗೊತ್ತಿಲ್ಲ, ಅವರ ಅಭಿಪ್ರಾಯ ಹೋಗ್ಬೇಕು ಅನ್ನೋದು ಇದ್ದಿರಬೇಕು, ಹೋಗ್ಯಾರ ಅಷ್ಟೇ, ನನಗಂತೂ ಏನೂ ಗೊತ್ತಿಲ್ಲ ಅದು.
ಅಂದರೆ ಬಿ ಜೆ ಪಿಯವರು
ಅವ್ರಿಗೆ ಆಹ್ವಾನ ಇತ್ತು ಅಂತ.
ಅದು ಅವನ ಬ ಕಾಂಗ್ರೆಸ್ ಇರ್ತಾರ ಅಂತ ಅಷ್ಟೇ ಅದು.
ಸರ್, ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತು ಅಂತ.
ಹ್ಞೂ ಮತ್ತು ಅವನ ನಮಗೆ ಯಾಕೆ ಕೊಟ್ಟಿಲ್ಲ ಅಂದ್ರೆ, ಹಾಂ ಬೇರೆದವ್ರಿಗೆ ಯಾಕೆ ಕೊಟ್ಟಿಲ್ಲ? ಸೋಮಶೇಖರ್ಗೆ ಆಹ್ವಾನ ಕೊಟ್ಟಾರ ಅಂತಂದ್ರೆ ಅದರ ಅರ್ಥ ಏನು? ಅವರು ಕಾಂಗ್ರೆಸ್ ಹೋಗ್ಬೋದು ಅಂಥೇಳಿ, ಬರ್ಬೋದು ಅಂಥೇಳಿ ಅವ್ರು ಕೊಟ್ಟಾರ, ಅದಕ್ಕೆ ಇವ್ರು ಹೋಗ್ಯಾರ.
ಅಂದ್ರೆ ಅವ್ರು ಸೇರ್ಬೋದು ಕಾಂಗ್ರೆಸ್ ಅಂತ.
ಏನು ಮಾಡ್ತಾರ ಅವ್ರಿಗೆ ಬಿಟ್ಟಿದ್ದು ಮಾರಾಯ.
ಈಗ ಕರ್ನಾಟಕದಲ್ಲಿ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳು ಏನು, ಆ, ಕಾಂಗ್ರೆಸ್ ಪಕ್ಷದಲ್ಲಿ ಒಡಕು ಉಂಟಾಗಿದೆ. ಆ, ಅಲ್ಲಿ ಜಾರಕಿಹೊಳಿ ಅವರು ಸ್ಪಷ್ಟವಾಗಿ ಬದಲಾವಣೆ ಆಗಬೇಕು ರಾಜ್ಯಾಧ್ಯಕ್ಷರು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಇಲ್ಲಿ ಬಿ ಜೆ ಪಿಯಲ್ಲೂ ಕೂಡ ಅದೇ ಪರಿಸ್ಥಿತಿ ಇದೆ ಅಂತಕ್ಕಂಥ ಏನು ನಡೀತಾ ಇದೆ? ತಾವು ಹಿರಿಯ ಮುತ್ಸದ್ದಿ ರಾಜಕಾರಣಿಯಾಗಿ ತಮಗೆ ಗೊತ್ತಿದೆ ಈಗಿನ ರಾಜಕಾರಣದ ವ್ಯವಸ್ಥೆಗೆ ಇದು ಯಾವ ರೀತಿ, ಇದು ಎಲ್ಲಿ ಹೋಗ್ತಾ ಇದೆ ಅಂತ.
ಅಲ್ಲ ನೋಡ್ರಿ, ನಾವೆಲ್ಲ ಭಾಳ ಹಿಂದೆ ರಾಜಕಾರಣದಲ್ಲಿ ಇದ್ದವರು, ಸುಮಾರು ನಲ್ವತ್ತು ನಲ್ವತ್ತೈದು ವರ್ಷ. ಇಷ್ಟೊಂದು ಹೊಲಸು ರಾಜಕಾರಣ ನಮ್ಮ ಪಕ್ಷದಲ್ಲೇ ಆಗಲಿ ಅಥವಾ ಬಿ ಕಾಂಗ್ರೆಸ್ದಲ್ಲಿ ಇಷ್ಟೊಂದು ಕೆಟ್ಟ ಪರಿಸ್ಥಿತಿ ನಾವು ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ. ಇದು ಮೊದಲನೇ ಅನುಭವ ಇದು ನಮಗೆ ಬರ್ತಕ್ಕದ್ದು. ಕಾಂಗ್ರೆಸ್ನಲ್ಲಿ ಅದೇ ವಾತಾವರಣದ, ಭಾರತೀಯ ಜನತಾ ಪಕ್ಷದಲ್ಲಿಯೂ ಅದೇ ವಾತಾವರಣ. ನಾನು ನಿನ್ನೆ ಪೇಪರ್ದಲ್ಲಿ ನೋಡಿದೆ, ನಮ್ಮ ಸುನೀಲ್ ಜನರಲ್ ಸೆಕ್ರೆಟರಿ ನಮ್ಮ ಪಕ್ಷದವನು ರಾಜೀನಾಮೆ ಕೊಟ್ಟದ್ದು. ಯಾಕೆ ಕೊಟ್ಟೆ ಅಂತಂದರೆ ನನ್ನ ಮನಸ್ಸಿಗೆ ನೋವಾಗದ, ಈ ಪಾರ್ಟಿ ಏನು ಪಾರ್ಟಿ ಒಳಗೆ ಏನು ವ್ಯತ್ಯಾಸಗಳನ್ನದಾವ ನೋಡಿ ಮನಸ್ಸಿಗೆ ಬೇಜಾರಾಗಿ ಕೊಟ್ಟಿನಿ ಅಂಥೇಳಿ ಹೇಳಿದರು ನನಗೆ. ಆದರೆ ಇನ್ನೊಂದು ಸ್ವಲ್ಪ ದಿನ ನೋಡ್ತಾರೆ ಜನ, ಇನ್ನೊಂದು ಸ್ವಲ್ಪ ಕಾಯ್ದು ಇದು ಯಾವುದು ಸರಿ ಹೋಗದೇ ಇದ್ದರೆ ಏನು ತಮ್ಗೆ ಏನೇನು ಯಾರ್ಯಾರಿಗೆ ಏನೇನು ನಿರ್ಣಯ ಆಗ್ತದೋ ನಿರ್ಣಯ ಮಾಡ್ತಾರೆ, ಅದಕ್ಕೆ ನಾವೇನೂ ಮಾಡ್ಲಿಕ್ಕಾಗೋದಿಲ್ಲ.
ಸುನಿಲ್ ಕುಮಾರ್
ಆದರೆ ಇದನ್ನು ಸರಿ ಮಾಡಬೇಕು. ನಮ್ಮ ರಾಷ್ಟ್ರೀಯ ನಾಯಕರು ಇವತ್ತು ಬಿಜಾಂ ಬೆಂಗಳೂರಲ್ಲಿ ಮೀಟಿಂಗು ಕೂಡ ಕರೆದಿದ್ದಾರೆ. ನಮ್ಮ ಯಾರು ಉಸ್ತುವಾರಿಯವರು, ಪಕ್ಷದ ಉಸ್ತುವಾರಿಯವರು ಅಗರ್ವಾಲ್ ಅವರು ಮೀಟಿಂಗ್ ಕರೆದಾರ. ನಮಗೂ ಫೋನ್ ಮಾಡಿದರು. ನಾನು ಇಲ್ಲ, ನನಗೂ ವೈಯಕ್ತಿಕ ನಮ್ಮ ಕೆಲಸದ, ನಾನು ಬರುವುದಿಲ್ಲ, ಇದ್ರಾಗ ಯಾವುದ್ರಕ್ಕೂ ಸೇರ್ಕೊಳ್ಳೋದಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳಿದ್ದೀನಿ.
ಯಾಕೆ ರಾಜೀನಾಮೆ ಯಾಕೆ ಕೊಟ್ಟಿರ್ಬೇಕಂತ ಸುನಿಲ್ ಕುಮಾರ್ ಅವರು?
ಯಾಕಂದರೆ ಯಾರು ಸುನೀಲ್ ಕುಮಾರ್ ನನಗೆ ಬೇಸರ ಆಗಿ ಕೊಟ್ಟಿರ್ಬೇಕು, ಕೊಟ್ಟಿನಿ ಅಂತ ಹೇಳ್ತಾರೆ.
ಸುನಿಲ್ ಕುಮಾರ್ ಅವರು ಕಾರ್ಯಕರ್ತ ಯಾರು ಯಾರ ಬಗ್ಗೆ ಬೇಕು?
ಯಾರು ಬೇಕಾದ್ರಪ್ಪ ಪಕ್ಷದಲ್ಲಿ ಇಂಥ ಎಲ್ಲ ಚಟುವಟಿಕೆ ನೋಡಿ ಯಾರಿಗಾದರೂ ಬೇಸರ ಆಗ್ತಾವ. ಒಬ್ಬನೇ ಸುನೀಲ್ ಕುಮಾರ್ ಅಲ್ಲ, ಭಾಳ ಮಂದಿಗೆ ಬೇಸರ ಅದ. ನಮ್ಮ ಮುಂದೆ ತಮ್ಮ ಅಳಲನ್ನು ತೋಡ್ಕೋತಾರ, ಏನಪ್ಪ ಪಕ್ಷದಾಗ ಹಿಂಗೆ ನಡೆದ ಮರ, ನಮಗೆ ಯಾಕೆ ಕೇಳ್ತೀರಪ್ಪ ನೀವು, ಪಕ್ಷದ ಹಿರಿಯರಿಗೆ ಕೇಳ್ರಿ. ರಾಷ್ಟ್ರ ಮಟ್ಟದ ಇದು ಏನಪ್ಪ, ಬರೀ ಬೆಂಗಳೂರಿಗೆ ವ್ಯಾ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಲ್ಲ ಇದು, ರಾಷ್ಟ್ರಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ. ನಮ್ಮ ನಾಯಕರಿಗೆ ಕೇಳ್ರಪ್ಪ, ನಮಗೇನು ಕೇಳಬೇಡ್ರಿ ಅಂತ ಹೇಳಿ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಈಗ ನೀವು ಹಿರಿಯರು, ನಿಮಗೂ ಬೇಸರ ಆಗಿರ್ಬೇಕಲ್ಲ.
ನೋಡ್ರಿ, ನಮಗೆ ಬೇಸರ ಆಗೋದು ಬಿಟ್ಟೋದು ಅದನ್ನು ನಾನು ಹೇಳೋದಿಲ್ಲ.
ಆದರೆ ಈ ಇಂಥವೆಲ್ಲ ನಡೆದದ್ದು ನೋಡಿದ್ರೆ ನಮಗೆ ಸರಿ ಅನ್ಸ. ಭಾಳ ಜನ ಏನು ಹೇಳ್ತಾರೆ ನನ್ನ ಮುಂದೆ ಅಂದ್ರೆ, ಜಿಗಜಿಣಗಿಯವರೇ ಇದನ್ನು ಸಲಹೆ ಮಾಡಿರಿ ಕೇಂದ್ರದ ನಾಯಕರಿಗೆ. ಏನಪ್ಪ ಸಲಹೆ ಮಾಡೋದಂದ್ರೆ, ಒಂದು ಕಡೆ ಬಸನಗೌಡನ ಹೊರಗೆ ಹಾಕಬೇಕು, ಇನ್ನೊಂದು ಕಡೆ ಏನು ಹೇಳ್ತಾರೆ ಈ ಪಕ್ಷದ ಅಧ್ಯಕ್ಷ ತೆಗಿಬೇಕು. ಇದು ನನ್ನ ಕಡೆಯಿಂದ ಸಾಧ್ಯ ಅದ ಮರ, ಇವೆಲ್ಲ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗೋದಿಲ್ಲ, ನೀವೇ ಹೋಗಿ ಹೇಳ್ರಿ ಅಂಥೇಳಿ ನಾನು ಭಾಳ ಜನರಿಗೆ ಹೇಳೀನಿ. ಇದಕ್ಕೆ ಒಂದು ಅವ್ರು ಹೇಳೋದೇನು, ಇದು ಹಿಂಗಾದರೆ ಇದು ಪಕ್ಷದಲ್ಲಿ ಸಮಾಧಾನ ಮೂಡ್ತದ ಅನ್ನತಕ್ಕಂಥ ಅಭಿಪ್ರಾಯ ಭಾಳ ಜನರದ್ದು ಅದ. ಎರಡೂ ಕಡೆ.
ಬಸನಗೌಡರನ್ನ ಹೊರಗೆ ಹಾಕಬೇಕಂತೇಳಿ ಯಾರು ಅಂತಂದ್ರು?
ಕೆಲವೊಬ್ರು ರೀ ಹೆಸರು ಹೇಳೋಕ್ಕಾಗೋದಿಲ್ಲ, ಬಂದು ಹೇಳ್ಯಾರ, ಫೋನು ಮಾಡಿ ಹೇಳ್ಯಾರ, ಬಂದು ಹೇಳ್ಯಾರ.
ಹ್ಮ್ ನಿಮ್ಮ ಮುಂದೆ ಬಂದು ಹೇಳ್ಯಾರ.
ಆಮೇಲೆ ಬರೀ ಬಸನಗೌಡನ ಅಟ್ಟೆ ಹೇಳಿಲ್ಲ, ಅವಂದು ಹೇಳ್ಯಾರ ನಮ್ಮ ಪಕ್ಷದ ಅಧ್ಯಕ್ಷನು, ಅದನ್ನು ಬದಲು ಮಾಡಿರಿ, ಎರಡೂ ಇವು ಹೋದು ಅಂತಂದರೆ ಸರಿ, ಮಧ್ಯ ಮಧ್ಯೆ ಇದು ಹಾಳಾಗೋದು ಬೇಡ ಪಕ್ಷ, ಎಲ್ಲ ಸರಿ ಹೋಗ್ತದ ಅಂತಕ್ಕಂಥ ಮಾತು ನಮ್ಮ ಮುಂದೆ ಹೇಳ್ಯಾರಪ್ಪ.
ಈ ಎರಡು ಗುಂಪುಗಳ ಮಧ್ಯೆ
ಈಗ ನೀವು ಹೋಗಿ ಹೈಕಮಾಂಡ್ ಗಮನಕ್ಕೆ ತಗೊಂಡ್ ಬರಕ್ಕೆ
ನಾ ಇಲ್ಲ ಅದನ್ನೆಲ್ಲ ನಾ ಮಾಡೋದಿಲ್ಲ ಅಂತ ಹೇಳಿನಿ ಅವ್ರಿಗೇನೆ, ಇವೆಲ್ಲ ನಾನೆಲ್ಲ ಮಾಡ್ಲಿಕ್ಕಾಗೋದಿಲ್ಲಪ್ಪ, ನೀವೇ ಹೇಳ್ರಿ ಯಾರ್ರಿ ಅಂತ ಹೇಳಿದೆ.
ಅಂದ್ರೆ ಈ ತಾವು ಸೀನಿಯರ್ ಇರೋದ್ರಿಂದ ಪಕ್ಷದ ಮಾರ್ಗದರ್ಶನ, ಪಕ್ಷಕ್ಕೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ದಾರಿ ತಪ್ಪುತ್ತಾ ಇದೆ ಎಲ್ಲೋ ಒಂದ್ ಕಡೆ ಬಿಜೆಪಿ. ಹಾಗಾಗಿ ಜಿಗಜಿಣಗಿ ಅವರು ಸಮರ್ಥರಿದ್ದಾರೆ ಇದಕ್ಕೆ. ಅವ್ರು ಏನಾದ್ರೂ ಒಂದು ಒಂದೊಂದು ಐಡಿಯಾ ಕೊಡ್ಬೋದು, ಒಂದು ಇವರಿಗಾರ ತೆಗಿಬೋದು, ಒಂದು ಅವರಿಗಾರ ತೆಗಿಬೋದು, ಯಾರಿಗೆ ತೆಗಿಬೋದು ಅಂತ.
ನೋಡಿ ನೋಡಿ ನಾವು ಸುಮ್ಮ ಸುಮ್ಮನೆ ಹಾದಿಗೆ ಹೋಗೋರಿಗೆಲ್ಲ ನಮ್ಮ ಸಲಹೆ ಕೇಳಿದ್ರೆ ನಾವೇನು ಹೇಳೋದಿಲ್ಲ. ಯಾರೇ ಕೇಳಿ ಪಕ್ಷದವರು ಇದಕ್ಕೇನು ಪರಿಹಾರ ಅಂದ್ರೆ ಕೇಳಿದ್ರೆ ನಾವು ಹೇಳಲಿಕ್ಕೆ ಸಾಧ್ಯ ಅದಪ್ಪ, ನಾವು ಹೇಳ್ತೇವೆ. ನಮ್ಗೆ ಯಾರು ಕೇಳೋದಿಲ್ಲ ಅಂದ್ರೆ ಏನು ಹರ್ಕತ್ತ ನಮಗೇನು ಅದು ಹೌದ್ರಿ, ಕೇಳಿದ್ರೆ ಹೇಳ್ತಾರೆ.
ಅಲ್ಲಿ ನಿಮ್ಗೆ ಕನ್ಸಿಡರ್ ಮಾಡಲ್ಲ ಅಂತೀರಿ ಹೆಂಗೆ?
ಮತ್ತು ಸುಮ್ಮನೆ ನಾವು ಎಲ್ಲರಿಗೆ ಹೇಳ್ಕೊತ ಹೋಗೋಣ? ನಾವು ನಮ್ಗೆ ಕೇಳಿದ್ರೆ ಹೇಳ್ತೇವಪ್ಪ, ಸ್ಪಷ್ಟವಾದಂಥ ನಮ್ಮ ನಿಲುವು ಏನನ್ನೋದು ಹೇಳ್ತೇವೆ ನಾವು.
ಹೈಕಮಾಂಡ್ ನೀತಿ ಎಲ್ಲೋ ಒಂದ್ ಕಡೆ ನಿಮಗೆ ಮುಜುಗರ ತರ್ತಾ ಇದೆ.
ಹೌದು ಹೌದು,
ಮುಜುಗರ ಆಗಿದೆ ನಿಜ.
ಏನು ಎಲ್ಲರಿಗೂ ಆಗ್ಯದ, ನಾನು ಒಬ್ಬರಿಗೆಲ್ಲ ಭಾಳ ಜನರಿಗೆ ಆಗ್ಯದ. ಹ್ಞೂ
ರೈಟ್.
Okay sir.
ಮತ್ತೇನಪ್ಪ ಅಣ್ಣಯ್ಯ, ಸಾಕು.
ಅಲ್ಲೆಲ್ಲ ಮಾತಾಡ್ಸಿ.